ತ್ರಿಪದಿ ಕವಿ ಸರ್ವಜ್ಞ ಜಯಂತಿ. ತ್ರಿಪದಿ ಕವಿ ಸರ್ವಜ್ಞರ ತತ್ವಾದರ್ಶಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಿ: ರಾಜಶೇಖರಪ್ಪ ಕುಂಬಾರ್. ಗಂಗಾವತಿ, ಫೆಬ್ರವರಿ 20. ತ್ರಿಪದಿ ಕವಿ ಸರ್ವಜ್ಞ ತಮ್ಮ ತತ್ವಾದರ್ಶಗಳ ಮೂಲಕ ಸಮಾಜವನ್ನು ತಿದ್ದುವ ಕಾರ್ಯ ಮಾಡಿದಂತಹ ಮಹಾನ್ ತತ್ವಜ್ಞಾನಿಯಾಗಿದ್ದು, ಅವರ ತತ್ವಾದರ್ಶಗಳನ್ನು ಪ್ರತಿಯೊಬ್ಬರೂ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಗಂಗಾವತಿ ತಾಲೂಕು ಕುಂಬಾರ ಸಂಘದ ಅಧ್ಯಕ್ಷ ರಾಜಶೇಖರಪ್ಪ ಕುಂಬಾರ ಹೇಳಿದರು. ಗಂಗಾವತಿ ನಗರದ ವೀರಾಪುರ್ ಸರ್ಕಲ್ನಲ್ಲಿ ಗುರುವಾರ ಜರುಗಿದ ತ್ರಿಪದಿ ಕವಿ ಸರ್ವಜ್ಞ ಜಯಂತಿ ಕಾರ್ಯಕ್ರಮದಲ್ಲಿ ತ್ರಿಪದಿ ಕವಿ ಸರ್ವಜ್ಞರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಮರ್ಪಿಸಿ ಅವರು ಮಾತನಾಡಿದರು. ಯಾವುದೇ ವ್ಯಕ್ತಿ ದೇಶದ, ಸಮಾಜದ ಉದ್ಧಾರಕ್ಕಾಗಿ, ಸಮಾಜದ ಕಲ್ಯಾಣಕ್ಕಾಗಿ ಬದುಕಿ ತ್ಯಾಗ ಮಾಡಿದಂತವರ ಜಯಂತಿಯನ್ನ ಆಚರಿಸಲಾಗುತ್ತದೆ. ಕವಿ ಸರ್ವಜ್ಞ ಅವರು ತಮ್ಮ ವಚನಗಳ ಮೂಲಕ ಸಮಾಜ ತಿದ್ದುವ ಕಾರ್ಯ ಮಾಡಿದಂತಹ ಮಹಾನುಭಾವರಾಗಿದ್ದಾರೆ ಎಂದರು. ತ್ರಿಪದಿ ಕವಿ ಸರ್ವಜ್ಞ ಎಲ್ಲರ ಉದ್ಧಾರಕ್ಕಾಗಿ ತಮ್ಮ ಜೀವನವನ್ನ ಮುಡುಪಾಗಿಟ್ಟಿದ್ದರು. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಎಂಬ ತತ್ವದಂತೆ ಕಾಯಕಕ್ಕೆ ಹೆಚ್ಚಿನ ಮಹತ್ವ ನೀಡಿದ್ದು, ಪ್ರತಿಯೊಬ್ಬರೂ ತಮ್ಮ ತಮ್ಮ ಕಾಯಕ ಮಾಡುವಂತೆ ಹೇಳಿದ್ದಾರೆ ಎಂದರು. ಕೊಟ್ಟಿದ್ದು ನನಗೆ, ಬಚ್ಚಿಟ್ಟಿದ್ದು ಪರರಿಗೆ ಎಂಬ ತತ್ವದಂತೆ ತ್ರಿಪದಿ ಕವಿ ಸರ್ವಜ್ಞ ಅವರು ತಮ್ಮ ಕಾಯಕದ ಮೂಲಕ ಸಂಪಾದಿಸಿದ ಒಂದು ಭಾಗವನ್ನ ದಾಸೋಹಕ್ಕಾಗಿ ದೇಣಿಗೆ ನೀಡುತ್ತಿದ್ದರು. ಅನ್ನ ದೇವರಕ್ಕಿಂತ ಮಿಗಿಲಾದ ದೇವರಿಲ್ಲ, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಎಂಬ ಹಲವಾರು ಸಂದೇಶಗಳನ್ನು ಸಮಾಜಕ್ಕೆ ನೀಡಿದ್ದು, ಸರ್ವಜ್ಞರ ಸಂದೇಶಗಳಂತೆ ಪ್ರತಿಯೊಬ್ಬರೂ ಸಾಗುವ ಮೂಲಕ ಉತ್ತಮ ಸಮಾಜ, ಸದೃಢ ರಾಷ್ಟ್ರ ನಿರ್ಮಾಣಕ್ಕೆ ಮುಂದಾಗುವಂತೆ ರಾಜಶೇಖರಪ್ಪ ಕುಂಬಾರ್ ಕರೆ ನೀಡಿದರು. ಸಂದರ್ಭದಲ್ಲಿ ಉಪಾಧ್ಯಕ್ಷ ವೀರಭದ್ರಪ್ಪ ಕುಂಬಾರ್, ಸಮಾಜದ ಮುಖಂಡರಾದ ಕೊಟ್ರೇಶ್ ಕುಂಬಾರ್, ರಮೇಶ್, ನಾಗೇಶ್ ಕುಂಬಾರ್, ಶರಣಪ್ಪ ಕುಂಬಾರ್, ಪಂಪಾಪತಿ, ಕಳಕಪ್ಪ ಕುಂಬಾರ್, ಗೌರಮ್ಮ, ಪಾರ್ವತಮ್ಮ, ಜಯಮ್ಮ, ದತ್ತಮ್ಮ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
505ನೆಯ ಶ್ರೀ ಸರ್ವಜ್ಞ ಜಯಂತಿಯನ್ನು ಇಂದು ನಮ್ಮ ಸರ್ವಜ್ಞ ವೃತ್ತದಲ್ಲಿ ನಮ್ಮ ಬಂಧುಗಳ ಸಮೇತ ಇದು ಸರ್ಕಾರದ ವತಿಯಿಂದ ಇವತ್ತು ಆಚರಿಸ್ತಾ ಇದ್ದೇವೆ. ಹಾಗೂ ಅದೇ ರೀತಿ ಇದೇ 23/2/2025 ಭಾನುವಾರ ನಮ್ಮ ಕುಂಬಾರ ಸಮಾಜದ ವತಿಯಿಂದ ವೈಯಕ್ತಿಕವಾಗಿ ಮೆರವಣಿಗೆ ಮತ್ತು ಕುಂಭ, ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಹತ್ರ ಜರುಗಿಸುವುದಾಗಿ ನಿರ್ಧರಿಸುತ್ತೇವೆ. ಇದರಲ್ಲಿ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ. ಜೈ ಸರ್ವಜ್ಞ, ಜೈ ಕುಂಬಾರ.